ನಮಸ್ಕಾರ, ಸಮತಾ ನ್ಯೂಸ್ಗೆ ಸ್ವಾಗತ. ಹೊಸ ವರ್ಷ 2025ರಂದು ಜನವರಿ 1ರಂದು ತೊಟ್ಟಿಬಾವಿಯ ಮುತ್ಯಾಲಮ್ಮ ದೇವಿಯ ಜಾತ್ರಾ ಮಹೋತ್ಸವ. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ಜಂಗಮಕೋಟೆ ಹೋಬಳಿಯ ತೊಟ್ಟಿಬಾವಿ ಗ್ರಾಮದಲ್ಲಿ ಮುತ್ಯಾಲಮ್ಮ ದೇವಿಯ ಜಾತ್ರಾ ಮಹೋತ್ಸವಕ್ಕೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕರು ಹಾಗೂ ಕಾಂಗ್ರೆಸ್ ಮುಖಂಡರಾದ ಪುಟ್ಟು ಆಂಜನಪ್ಪ ಹಾಗೂ ಮಾಜಿ ಶಾಸಕರು ಹಾಗೂ ಮಾಜಿ ಸಚಿವರು ಆದ ವಿ ಮುನಿಯಪ್ಪನವರು ಭಾಗಿಯಾಗಿ ದೇವಿಯ ಆಶೀರ್ವಚನ, ದೇವಿಯ ಪೂಜೆಯಲ್ಲಿ ಪಾಲ್ಗೊಂಡು ದೇವಿಯ ಕೃಪೆಗೆ ಪಾತ್ರರಾದರು. ವರದಿ ಪ್ರಧಾನ ಸಂಪಾದಕರು ಹರಕೆರೆ ಮುನ್ರಾಜ್, ಸಮತಾ ನ್ಯೂಸ್, ಶಿಡ್ಲಘಟ್ಟ.
ಆಗಮಿಸಿದ್ದಾರೆ. ಅವರಿಗೆ ಎಲ್ಲ ಜನತೆಯ ಪರವಾಗಿ, ನಮ್ಮ ಜಂಗಮಕೋಟೆ ಗ್ರಾಮಸ್ಥರ ಪರವಾಗಿ ಹಾಗೂ ಮುತ್ಯಾಲಮ್ಮ ತಾಯಿ ಅನ್ನದಾನ ಸೇವೆ ಸಮಿತಿಯ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನ ಬಯಸುತ್ತಾ ಇದ್ದೇವೆ.
ವರ್ಷದ ದಿನ. ಹಾಗಾಗಿ ತಮ್ಮೆಲ್ಲರಿಗೂ ಸಹ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಮುತ್ಯಾಲಮ್ಮ ದೇವಿ ತಮ್ಮೆಲ್ಲರಿಗೂ ಸಹ ಒಳಿತು ಮಾಡಲಿ, ತಮ್ಮ ಕುಟುಂಬಗಳಿಗೆ ಒಳಿತಾಗ್ಲಿ, ತಮ್ಮೆಲ್ಲ ಕೆಲಸ ಕಾರ್ಯಗಳಿಗೂ ಸಹ ತಾಯಿ ಆಶೀರ್ವಾದದಿಂದ ಯಶಸ್ಸು ಸಿಗಲಿ ಅಂತ ಶುಭ ಹಾರೈಸ್ತಾ, ಈ ಒಂದು ಕಾರ್ಯಕ್ರಮನ ಬಹಳಷ್ಟು ಅಚ್ಚುಕಟ್ಟಾಗಿ, ಅದ್ದೂರಿಯಾಗಿ ಈ ದೇವಸ್ಥಾನದ ಕಮಿಟಿ ಸದಸ್ಯರು ನಡ್ಸ್ಕೊಂಡು ಬರ್ತಾ ಇರೋಂಥದ್ದನ್ನ ಸಾಕಷ್ಟು ವರ್ಷಗಳಿಂದ ನಾವು ಸಹ ನೋಡ್ತಾ ಬಂದಿರ್ತೀವಿ. ಒಂದು ಕಾರ್ಯಕ್ರಮ ಮಾಡೋದು ಬಹಳ ಹಿರಿಯರ್ನ ಏನೇ ಭಿನ್ನಾಭಿಪ್ರಾಯಗಳು, ವೈಮನಸ್ಸುಗಳು, ರಾಜಕೀಯದ ಒಂದು ಇಚ್ಛಾಶಕ್ತಿಗಳು, ಅವರವರ ನಾಯಕರು ಅವರವ್ರಿಗೆ ಇಷ್ಟ ಆಗಿರ್ತಾರೆ. ಎಲ್ಲರೂ ಸಹ ಒಗ್ಗೂಡ್ಕೊಂಡು ವಿಶ್ವಾಸಕ್ಕೆ ತಗೊಂಡು ಈ ತಾಯಿನ ಇವತ್ತು ದಿನ ನಮ್ಗೆ ದರ್ಶನ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರಂತ ಈ ಒಂದು ದೇವಸ್ಥಾನದ ಕಮಿಟಿ ಅಧ್ಯಕ್ಷರಾದಿಯಾಗಿ ಎಲ್ಲ ಸದಸ್ಯರಿಗೂ ಸಹ ನಾವು ಈ ಸಂದರ್ಭದಲ್ಲಿ ವಿಶೇಷವಾಗಿ ಅನಂತ ಅನಂತ ಧನ್ಯವಾದಗಳನ್ನ ತಮ್ಮೆಲ್ಲರ ಪರವಾಗಿ ಸಲ್ಲಿಸ್ತಾ ಇದ್ದೀವಿ. ಯಾಕಂದ್ರೆ ಆ ದೇವಿಯ ಅಲಂಕಾರ ನೋಡಿದ್ರೆ ನಮ್ಗೆ ಮೈ ಜುಮ್ ಅನಿಸ್ತದೆ, ಎರಡು ಕಣ್ಣು ಸಾಕಾಗ್ತಾ ಇಲ್ಲ, ಹಬ್ಬ ಅನಿಸ್ತದೆ. ಎಷ್ಟು ಒಂದು ತಾಳ್ಮೆ, ಸಹನೆ ಮತ್ತೆ ಸಮಯನ ಕೊಟ್ಟು ಆ ದೇವಿಗೆ ಅಲಂಕಾರ ಮಾಡಿ ನಮ್ಗೆ ಒಂದು ಕಣ್ ತುಂಬಿಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಿರುವಂತದ್ದು. ಮತ್ತೆ ಇಷ್ಟೊಂದು ವಿಜೃಂಭಣೆಯಾಗಿ ಪ್ರತಿ ವರ್ಷ ಸಹ ಅಲಂಕಾರ ಮಾಡಿ ಅನ್ನಸಂತರ್ಪಣೆ ಮಾಡೋಂಥದ್ದು, ಕೊಡೋರು ಇರ್ತಾರೆ, ಕೊಡದೇ ಇರೋಂಥವ್ರು ಇರ್ತಾರೆ. ಎಲ್ಲರ ಬಳಿ ಹೋಗಿ ಅವ್ರನ್ನೆಲ್ಲ ಒಗ್ಗೂಡಿಸಿ ಒಂದು ರೀತಿ ವಿಶೇಷವಾದಂತಹ ಒಂದು ಹೊಸ ವರ್ಷಾಚರಣೆನ ಈ ಭಾಗದಲ್ಲಿ ಆಗಂತದ್ದು ಆ ತಾಯಿಯ ಆಶೀರ್ವಾದ ಅಂತೇಳಿ ನನ್ನ ಭಾವನೆ. ಈ ಒಂದು ಕಾರ್ಯಕ್ರಮಕ್ಕೆ ನಮಗೆಲ್ಲ ಕರೆದಿರಂತದ್ದು ನಮ್ಮ ಸೌಭಾಗ್ಯ. ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತಿನ ದಿನ ಬಹಳ ನಮ್ಮೆಲ್ಲರ ಹಿರಿಯ ನಾಯಕರು, ಮಾಜಿ ಮಂತ್ರಿಗಳು, ಶಾಸಕರಾಗಿ ಈ ಕ್ಷೇತ್ರನ ಅಭಿವೃದ್ಧಿ ಪಥದ ತಗೊಂಡು ಎಲ್ಲೂ ಸಹ ಒಂದು ಗಲಾಟೆ ತಾಪತ್ರಗಳಿಗೆ ಅವಕಾಶ ಮಾಡಿಕೊಡದೆ ಸುದೀರ್ಘವಾದಂತ ರಾಜಕೀಯದ ಒಂದು ಅನುಭವ ಸಮಯನ ಈ ಜನಕ್ಕೆ ವಿನಿಯೋಗಿಸಿದಂತ ಒಬ್ಬ ಧೀಮಂತ ನಾಯಕರು ವಿ ಮುನಿಯಪ್ಪಣ್ಣವರು ಇವತ್ತು ಈ ಸಂದರ್ಭದಲ್ಲಿ ವೇದಿಕೆಯಲ್ಲಿ ಇರ್ತಾರೆ. ಅವರಿಗೆ ಒಂದು ನಮಸ್ಕಾರಗಳನ್ನ ತಿಳಿಸ್ತಾ, ಹಾಗೆ ನಮ್ಮ ಶಶಿಯಣ್ಣವರು ಇದ್ದಾರೆ, ಮಂಜಣ್ಣವರು, ಮಾಜಿ ಚೇರ್ಮನ್ ನಮ್ಮ ಸಲೀಂ ಅಣ್ಣವರು, ಮೂರ್ತಿ ಅಣ್ಣವರು, ಪೆದ್ದಣ್ಣವರು, ನಮ್ಮ ರಾಜ್ಕುಮಾರ್ ಅಣ್ಣವರು, ಹೈದರಲಿ ಅವರು, ನಮ್ಮ ಕೋಳಿ ಫಯಾಜ್ ಅಣ್ಣವರು, ಮುನ್ನಣ್ಣವರು, ಮತ್ತೆ ನಮ್ಮ ಗೋಪಾಲ್ ಅಣ್ಣವರು, ಕಮಿಟಿ ಸದಸ್ಯರುಗಳು, ನಮ್ಮ ಅಧ್ಯಕ್ಷರು ಶ್ರಮ ಬಹಳಷ್ಟು ಇರ್ತದೆ, ನಮ್ಮ ನಾಗರಾಜ್ ಅಣ್ಣವರು, ಪಾಪ ನಾಗೇಶ್, ನಮ್ಮ ದೇವರಾಜ್ ಅಣ್ಣವರು, ನಮ್ಮ ಯಲಹಂಕ ನಮ್ಮ ಹಿರಿಯ ಮುಖಂಡರು ಕೃಷ್ಣಮೂರ್ತಿ ಅಣ್ಣವರು ಪ್ರತಿ ವರ್ಷನೂ ಸಹ ಇಲ್ಲಿ ಬಂದು ದೇವಿ ಕೃಪೆಗೆ ಪಾತ್ರರಾಗತ್ತದ್ದು ಮತ್ತೆ ಇಲ್ಲಿನ ಅನುಕೂಲಕ್ಕೆ ತಾವು ಸಹ ಸ್ಪಂದಿಸ್ತಾ ಇರುವಂತದ್ದು ಒಳ್ಳೆ ಬೆಳವಣಿಗೆ. ನಮ್ಮ ಯುವ ಮಿತ್ರ ಸುಶಾಂತ್ ರವರು, ನಮ್ಮ ಮುನಿಕೃಷ್ಣ ಅಣ್ಣವರು ಮತ್ತೆ ಸೀನಣ್ಣವರು, ನಮ್ಮ ಎಲ್ಲ ಯುವ ಮಿತ್ರರು, ಈ ಕಮಿಟಿಯ ಎಲ್ಲ ಕಮಿಟಿ ಸದಸ್ಯರು, ಹೆಸರು ಹೇಳ್ತಾ ಹೋದ್ರೆ ಸಾಕಷ್ಟು ಸಮಯ ತಗೊಳ್ಬೇಕಾಗ್ತದೆ. ಎಲ್ಲರ ಹೆಸರುಗಳನ್ನು ತಗೊಳ್ತಾ ಎಲ್ಲ ಇಲ್ಲಿ ನಡೆದಿರಂತ ಎಲ್ಲ ನಮ್ಮ ಹೊಸ ವರ್ಷದ ಸಂಭ್ರಮಾಚರಣೆಯಲ್ಲಿ ಪಾಲ್ಗೊಂಡಿರಂತ ಎಲ್ಲ ನಮ್ಮ ಶಿಡ್ಲಘಟ್ಟ ಸಮಸ್ತ ಜನತೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಹೊಸ ವರ್ಷದ ಶುಭಾಶಯಗಳನ್ನ ನಾನು ತಿಳಿಸ್ತಾ, ಈ ಒಂದು ಕಾರ್ಯಕ್ರಮ ಬಹಳಷ್ಟು ಅಚ್ಚುಕಟ್ಟಾಗಿ ರೂಪುಗೊಳ್ಳೋದಕ್ಕೆ ಕಾಣಿ ಸಂಭೂತರ ಈ ಒಂದು ಕಮಿಟಿಯವರು ಮತ್ತೆ ಸಹಕರಿಸಿದಂತವ್ರಿಗೆ ಎಲ್ರಿಗೂ ಸಹ ನಾನು ತಾಯಿ ಒಳ್ಳೇದ್ ಮಾಡ್ಲಿ. ಪ್ರತಿ ವರ್ಷನೂ ಈ ರೀತಿ ಮಾಡ್ತಾ ಇರೋಂಥದ್ದು ನಮ್ಗಂತೂ ಬಹಳ ಸಂತೋಷ. ಆ ದೇವಿ ದರ್ಶನ ಆಗ್ತಾ ಇದ್ದಂಗೆ ನಮ್ಗೇನೋ ಒಂದು ಮೈ ರೋಮಾಂಚನ ಆಗ್ತದೆ, ನಮ್ಮೆಲ್ಲ ಕೆಲಸಗಳು ಆಗ್ತದಪ್ಪ. ಈ ವರ್ಷ ದೇವಿ ದರ್ಶನ ಆಗಿದೆ, ನಾ ದೇವಿ ಮುತ್ಯಾಲಮ್ಮ ನಮ್ ಜೊತೆ ಇದ್ದು ನಮ್ಮೆಲ್ಲ ಸಮಸ್ಯೆಗಳನ್ನ ದೂರ ಮಾಡಿ ಸದಾ ಈ ವರ್ಷ ಪೂರ್ತಿ ನಮ್ ಜೊತೆ ಇದ್ದು ನಮ್ ಬೆನ್ನು ನಿಂತು ಆಶೀರ್ವಾದ ಮಾಡ್ತಾಳೆ ಅಂತೇಳಿ ನನಗಂತೂ ಧೈರ್ಯ ಇದೆ. ಆ ಧೈರ್ಯ ನಿಮಗೂ ಇರ್ತದೆ. ಪ್ರತಿಯೊಬ್ಬರು ದರ್ಶನ ಪಡ್ಕೊಂಡಾಗ ಆ ದರ್ಶನ ಆ ಧೈರ್ಯ ಬರ್ತದೆ. ಯಾಕಂದ್ರೆ ಆ ತಾಯಿಯ ಒಂದು ಪವರ್ ಅಟ್ರಾಕ್ಷನ್, ಆ ತಾಯಿಯ ಆಶೀರ್ವಾದ ಆ ರೀತಿ ಇದೆ. ಆ ಒಂದು ದೇವಿ ಕೃಪೆಗೆ ನಾವೆಲ್ಲರೂ ಸಹ ಆಶೀರ್ವಾದ ಪಡ್ಕೊಂಡಿರೋಂಥದ್ದು. ಮತ್ತೆ ಹೊಸ ವರ್ಷದಲ್ಲಿ ಈ ವರ್ಷ ಹೆಚ್ಚಿನದಾಗಿ ಮಳೆ ಆಗ್ಬೇಕು, ರೈತರಿಗೆ ಸಂತೋಷ ತರಂತ ವಾತಾವರಣ ಸೃಷ್ಟಿ ಆಗ್ಬೇಕು. ನಮ್ಮ ಜಿಲ್ಲಾ ಪಂಚಾಯತಿ ಮಾಜಿ ಅಧ್ಯಕ್ಷರು ಆಗಮಿಸಿರ್ತಾರೆ ಎಣ್ಣೂರು, ಅವ್ರಿಗೂ ಸಹ ಸ್ವಾಗತನ ಕೋರಿ ಅವ್ರಿಗೆ ಮಾಲಾರ್ಪಣೆ ಮಾಡ್ಬೇಕಂತೇಳಿ ಕಮಿಟಿ ಗಳನ್ನ ಸದೃಢವಾಗಿ ಬಲಪಡಿಸ್ಕೊಳ್ಳೋದಕ್ಕೆ ಆ ತಾಯಿ ಆಶೀರ್ವದಿಸ್ಲಿ. ಬೆಳೆ ಬೆಳೆದಂತ ರೈತರಿಗೆ ಒಳ್ಳೆ ಫಸಲು ಬರಂತದ್ದು, ಅದಕ್ಕೆ ಒಳ್ಳೆ ಬೆಲೆ ಸಿಗಂತದ್ದು ಆ ದೇವಿ ಕೃಪೆಯಿಂದ ಈ ಭಾಗದ ಎಲ್ಲ ರೈತರಿಗೂ ಸಿಗಲಿ. ರೋಗ ರುಜಿನಗಳಿಂದ ಕೆಟ್ಟ ಕೆಟ್ಟ ರೋಗ ರುಜಿನಗಳು ಬರ್ತವೆ ಅಂತೆಲ್ಲ ನಾವು ನೋಡ್ತಾ ಇದೀವಿ. ಈಗಾಗಲೇ ನಾವು ಈ ಕೊರೋನಾ ಇತರೆ ಕಾಯಿಲೆಗಳನ್ನೆಲ್ಲ ಫೇಸ್ ಮಾಡ್ಕೊಂಡು ಬಂದಿದ್ದೀವಿ. ಒಂದಷ್ಟು ಜನನ ಕಳ್ಕೊಂಡಿದ್ದೀವಿ, ಇನ್ನೊಂದಷ್ಟು ಜನನ ನಾವೆಲ್ಲನೂ ಸಹ ಮಾನಸಿಕವಾಗಿ ಕುಗ್ಗು ಬಿಡ್ತಾರೆ, ಖಿನ್ನತೆಗೆ ಒಳಗಾಗ್ಬಿಟ್ಟು ಏನೋ ಒಂದು ವ್ಯಾಪಾರ ಲಾಸ್ ಆಯ್ತಾ, ಅಯ್ಯೋ ನನ್ ಕತೆ ಹಿಂಗ್ ಆಗೋಯ್ತು ಅಂದ್ಬಿಟ್ಟು ಅವ್ರಿಗೆ ತುಂಬಾ ನೋವು ಪಟ್ಬಿಡ್ತಾರಂತೆ. ಆದ್ರೆ ಭಾರತೀಯರು ನಾವ್ ಹಂಗಲ್ಲ, ಏನಾದ್ರೂ ಆದ್ರೆ ಸಂತೋಷ ಪಡ್ತೀವಿ, ಆಗ್ಲಿಲ್ಲ ಅಂದ್ರೆ ಅಯ್ಯೋ ದೇವರಿದ್ದಾನೆ ಬಿಡಲೇ, ಇನ್ನ ಮುಂದೆ ನೋಡೋಣ, ಏನೋ ಒಳ್ಳೇದಾಗ್ತದೆ ನಮ್ ಜೊತೆ, ನಾವು ದೇವ್ರ ಮೇಲೆ ಭಾರ ಹಾಕಿ ಎಲ್ಲ ಮರ್ತು ಬಿಡ್ತೀವಿ. ಹಾಗಾಗಿ ಸೋಲು ಗೆಲುವು, ಸಾವು ನೋವು, ಕಷ್ಟ ಸುಖ, ಸಮಸ್ಯೆ ಸಂತೋಷ ಎಲ್ಲನೂ ಸಹ ದೇವ್ರ ಇಚ್ಛೆ, ಆ ತಾಯಿ ಇಚ್ಛೆ, ಆ ತಾಯಿ ಇಚ್ಛೆಯಿಂದ ಎಲ್ಲ ನಡೀತಾ ಇರ್ತದೆ. ಹಂಗಾಗಿ ನಾವೆಲ್ಲೂ ಸಹ ಮುಂದೆ ನಗ್ನಗ್ತಾ ಮುಂದೆ ಹೋಗ್ಬೇಕು, ಹೆಜ್ಜೆ ಹಾಕ್ಬೇಕು. ನಮ್ ಜೊತೆ ಎಲ್ಲಾನು ಸಹ ಸಂತೋಷವಾಗಿ, ನಾವು ಸಂತೋಷವಾಗಿದ್ರೆ ಸಮಾಜನೂ ಸಹ ನಮ್ ಜೊತೆ ಸಂತೋಷವಾಗಿರ್ತದೆ ಅಂತೇಳಿ ಆ ತಾಯಿ ಆಶೀರ್ವಾದದಿಂದ ಎಲ್ರಿಗೂ ಒಳ್ಳೇದಾಗ್ಲಿ ಅಂತೇಳಿ ಮತ್ತೊಮ್ಮೆ ತಮ್ಮೆಲ್ರಿಗೂ ಸಹ ಹೊಸ ವರ್ಷದ ಶುಭಾಶಯಗಳು ತಿಳಿಸಿ ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸ್ನೇಹಿತರಿಗೆ ಆಯುರಾರೋಗ್ಯ ಸೌಭಾಗ್ಯಗಳನ್ನು ಭಗವತಿ ಕೊಡಲಿ ಎಂದು ಪ್ರಾರ್ಥಿಸುತ್ತಾ ಈ ಒಂದು ಅವ್ರಿಗೂ ಸಹ ಭಗವತಿ ಆಯುರಾರೋಗ್ಯ ಸೌಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಆ ಭಗವತಿ ಬಳಿ ಬೇಡಿಕೊಳ್ತಾ ಇದ್ದೀವಿ. ಹಾಗೂ ಮುಖಂಡರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ನಂತರ ಈ ಒಂದು ಹಾಡಿನ ನಂತರ ಭರತನಾಟ್ಯ ಕಾರ್ಯಕ್ರಮ ಇದೆ, ದಯವಿಟ್ಟು.